ಎಸ್ Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಾಡ್ತಾ ಇರುವಂತದ್ದು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇರುವಂತದ್ದು. ಇದ್ದ ಶೌಚಾಲಯವನ್ನ ಕೆಡವಿದ್ರಿಂದ ಈ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸಿರುವಂತದ್ದು. ಬಯಲು ಶೌಚಾಲಯವನ್ನೇ ಅಲ್ಲಿನ ಮಹಿಳೆಯರು ಆಶ್ರಯಿಸಿಕೊಂಡಿರುವಂತದ್ದು. ಹೊಸ ಶೌಚಾಲಯವನ್ನ ಕಟ್ಟಿಕೊಡೋದಾಗಿ ಹಳೆ ಶೌಚಾಲಯವನ್ನ ಕೆಡವಲಾಗಿತ್ತು. ಹೊಸ ಶೌಚಾಲಯ ನಿರ್ಮಾಣಕ್ಕಾಗಿ ಅನುದಾನ ಕೂಡ ಮಂಜೂರಾಗಿರುವಂತದ್ದು. ಇನ್ನು ಹಣ ಮಂಜೂರಾದ್ರೂ ಇಲ್ಲಿಯವರೆಗೂ ಶೌಚಾಲಯ ಕಟ್ಟಿಲ್ಲ ಎಂಬುದಾಗಿ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಸ್ ಹನಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗವನ್ನ ಹಾಕುವ ಮೂಲಕ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸಾಮೂಹಿಕ ಶೌಚಾಲಯ ನಿರ್ಮಾಣಕ್ಕೆ ಗೃಹಿಣಿಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇರುವಂತದ್ದು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇದೆ. ಶೌಚಾಲಯ ಕೆಡವಿದ್ರಿಂದ ಈ ಒಂದು ಸಮಸ್ಯೆ ಮತ್ತಷ್ಟು ಹೆಚ್ಚಾಗಿ ಬಿಗಡಾಯಿಸಿರುವಂತದ್ದು. ಈಗ ಸದ್ಯಕ್ಕೆ ಅಲ್ಲಿನ ಮಹಿಳೆಯರು ಬಯಲು ಶೌಚಾಲಯವನ್ನೇ ಆಶ್ರಯಿಸಿರುವಂತದ್ದು. ಇನ್ನು ಹೊಸ ಶೌಚಾಲಯವನ್ನ ಕಟ್ಟಿಕೊಡೋದಾಗಿ ಹಳೆ ಕಟ್ಟಡವನ್ನ ನೆಲಸಮ ಮಾಡಲಾಗಿತ್ತು. ಹೊಸ ಶೌಚಾಲಯ ನಿರ್ಮಾಣಕ್ಕಾಗಿ ಅನುದಾನವೂ ಕೂಡ ಮಂಜೂರಾಗಿತ್ತು. ಹಣ ಮಂಜೂರಾದ್ರೂ ಕೂಡ ಶೌಚಾಲಯ ನಿರ್ಮಾಣಕ್ಕೆ ಮೀನಾಮೇಷವನ್ನ ಎಣಿಸಲಾಗ್ತಾ ಇದೆ. ಇನ್ನು ಜನಪ್ರತಿನಿಧಿಗಳು, ಅಧಿಕಾರಿಗಳ ಈ ಒಂದು ನಿರ್ಲಕ್ಷ್ಯಕ್ಕೆ ಅಲ್ಲಿನ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹನಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗವನ್ನ ಹಾಕಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಎಸ್ ಆರ್ ಇನ್ನು ವಿಜಯನಗರದ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇದೆ. ಶೌಚಾಲಯ ಕೆಡವಿದ್ರಿಂದ ಏನು ಹಳೆಯ ಒಂದು ಶೌಚಾಲಯವಿತ್ತು, ಆ ಒಂದು ಶೌಚಾಲಯವನ್ನ ಕೆಡವಿ ಹೊಸ ಶೌಚಾಲಯವನ್ನ ನಿರ್ಮಾಣ ಮಾಡ್ತೇವೆ ಎಂಬುದಾಗಿ ಹೇಳಿ ಹಳೆ ಶೌಚಾಲಯವನ್ನ ಕೆಡವಿದ್ರು. ಈ ಒಂದು ಕೆಡವಿದ್ರಿಂದ ಈ ಒಂದು ಸಮಸ್ಯೆ ಇನ್ನಷ್ಟು ಹೆಚ್ಚಾಗಿ ಬಿಗಡಾಯಿಸಿರುವಂತದ್ದು. ಇನ್ನು ಈಗಾಗಲೇನು ಅಲ್ಲಿನ ಮಹಿಳೆಯರು ಬಯಲು ಶೌಚಾಲಯವನ್ನೇ ಆಶ್ರಯಿಸಿರುವಂತದ್ದು. ಹೊಸ ಶೌಚಾಲಯವನ್ನ ಕಟ್ಟಿಕೊಡೋದಾಗಿ ಹಳೆ ಕಟ್ಟಡವನ್ನ ನೆಲಸಮ ಮಾಡಲಾಗಿತ್ತು. ಹೊಸ ಶೌಚಾಲಯ ನಿರ್ಮಾಣಕ್ಕಾಗಿ ಅನುದಾನವೂ ಕೂಡ ಮಂಜೂರಾಗಿದೆ.
ಹಣ ಮಂಜೂರಾದ್ರೂ ಕೂಡ ಶೌಚಾಲಯ ನಿರ್ಮಾಣಕ್ಕೆ ಮೀನಾಮೇಷವನ್ನ ಎಣಿಸಲಾಗ್ತಾ ಇದೆ. ಇಲ್ಲಿನ ಜನಪ್ರತಿನಿಧಿಗಳು ಹಾಗೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಲ್ಲಿನ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಹನಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗವನ್ನ ಹಾಕಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸಾಮೂಹಿಕ ಶೌಚಾಲಯ ನಿರ್ಮಾಣಕ್ಕೆ ಗೃಹಿಣಿಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಾಮೂಹಿಕ ಮಹಿಳಾ ಶೌಚಾಲಯ ನಿರ್ಮಾಣಕ್ಕೆ ಆಗ್ರಹಿಸಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದ ಮಹಿಳೆಯರು ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಶೌಚಾಲಯ ನಿರ್ಮಿಸಿಕೊಡ್ಬೇಕು ಎಂದು ಒತ್ತಾಯಿಸಿ ಹನಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗವ ಬೀಗವನ್ನ ಜಡಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅತ್ತ ಹಳೆಯ ಕಟ್ಟಡವೆಂದು ಹಾಲಿ ಇದ್ದ ಶೌಚಾಲಯವನ್ನ ಕೆಡವಿದ್ರು, ಇತ್ತ ಹೊಸ ಕಟ್ಟಡವನ್ನ ನಿರ್ಮಿಸದೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ ಎಂಬುದಾಗಿ ಗ್ರಾಮಸ್ಥರು, ಅಲ್ಲಿನ ಮಹಿಳೆಯರು ಆರೋಪಿಸಿರುವಂತದ್ದು. ಇನ್ನು ಶೌಚಾಲಯ ನಿರ್ಮಾಣಕ್ಕೆ ಸರ್ಕಾರ ಅನುದಾನವನ್ನ ಬಿಡುಗಡೆ ಮಾಡಿದೆ, ಆದ್ರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಶೌಚಾಲಯವನ್ನ ನಿರ್ಮಿಸ್ತಾ ಇಲ್ಲ ಎಂಬುದಾಗಿ ದೂರಿರುವಂತದ್ದು. ಇನ್ನು ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಸಾಮೂಹಿಕ ಶೌಚಾಲಯ ನಿರ್ಮಾಣ ಮಾಡಬೇಕು, ತಪ್ಪಿದ್ದಲ್ಲಿ ಉಗ್ರವಾದ ಹೋರಾಟವನ್ನ ನಡೆಸಲಾಗುವುದು ಎಂಬುದಾಗಿ ಎಚ್ಚರಿಸಿರುವಂತದ್ದು.
ಇದನ್ನ ತೆಗ್ದಿದ್ರ ಈಗ?
ಹಾ, ತೆಗ್ದು ಮುಚ್ಚಾರ್ರಿ.
ಹ್ಮ್ ಯಾವತ್ ಮುಚ್ಚಿದ್ರಮ್ಮ?
ಇವಾಗ ಮುಚ್ಚಿಂದೆ ನಾವು ಪೊಲೀಸ್ ಸ್ಟೇಷನ್.
ಇಲ್ಲಿ ಎರಡು ಎರಡು ಹತ್ರ ತೆಗ್ದಿದ್ರಾ?
ನಾಲ್ಕು ಹತ್ರ, ಅಲ್ಲೊಂದ್ ಹತ್ರ, ಅಲ್ಲೊಂದ್ ಹತ್ರ, ಅಲ್ಲೇದ ನೋಡ್ರಿ.
ಹ್ಮ್ ಹ್ಮ್
ಅದು ಕೆಡಿವ್ರ ಹೌದ್ರಿ.
ಈ ಸುತ್ತಮುತ್ತಲ ಮನೆಗಳಿಗೆಲ್ಲ ಇದೆ.
ಹ್ಮ್, ಇದೆ ರೀ.
ಸರ್, ಇದು ಬಹಳ ದಿನದಿಂದ ಇದೇ ಬಂದ್ ಇದೇ ಶೌಚಾಲಯ ನಮಗೆ.
ಎಲ್ಲಿ ತೆಗ್ದು
ಇದೆಲ್ಲ ಮುಚ್ಚಿಬಿಟ್ರು ಸರ್, ಇದೆಲ್ಲ ಇದಾಯ್ತು.
ಹತ್ರ ಮಾಡ್ಬೇಕಂದ್ರೆ ಎಲ್ಲಿ ತೆಗ್ದು ಬೀಳಂಗಿಲ್ಲ ಎಲ್ಲ.
ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲರೂ ಬರ್ಲ.
ಸುಮ್ಮನೆ ಮಾತಾಡಬಾರ್ದು. ಸುಮ್ಮನೆ ಮಾತಾಡ. ಇಲ್ಲಿ ಎರಡು ಎರಡು ಹತ್ರ ತೆಗೆದಿದ್ರಾ?
ನಾಲ್ಕು ಹತ್ರ ರೀ, ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲೇದ ನೋಡ್ರಿ.
ಇಲ್ಲಿ ಎರಡು ಎರಡು ಹತ್ರ ತೆಗೆದಿದ್ರಾ?
ನಾಲ್ಕು ಹತ್ರ ರೀ, ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲೇದ ನೋಡ್ರಿ.
ಸರ್, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಅದು ಕೆಡಿವ್ರ ಅದಾವ್ರಿ.
ಈ ಸುತ್ತಮುತ್ತಲ ಮನೆಗಳಿಗೆಲ್ಲ ಇದೆ.
ಇದೆ ಸರ್, ಇದು ಬಹಳ ದಿನದಿಂದ ಇದೇ ಬಂದ ಇದೇ ಶೌಚಾಲಯ ನಮಗೆ.
ಹ್ಮ್ ಇದೆ ರೀ, ಇಲ್ಲ ಅಲ್ಲೆಲ್ಲ ರೀ. ಇದೆಲ್ಲ
ಇದೆಲ್ಲ ಮುಚ್ಚಿಬಿಟ್ಟಾರ ಸರ್, ಇದೆಲ್ಲ ಇದೈತೆ.
ಇದನ್ನ ತೆಗ್ದಿದ್ರ ಈಗ?
ಹಾ, ತೆಗ್ದಿತ್ತು, ಅದನ್ನ ಮುಚ್ಚಾರ್ರಿ.
ಹ್ಮ್ ಯಾವತ್ ಮುಚ್ಚಿದ್ರಮ್ಮ?
ಇವಾಗ ಮುಚ್ಚಿಂದೆ ನಾವು ಪೊಲೀಸ್ ಸ್ಟೇಷನ್ಗೆ.
ಈ- ಇಲ್ಲಿ ಎರಡು ಎರಡು ಹತ್ರ ತೆಗ್ದಿದ್ರಾ?
ನಾಲ್ಕು ಹತ್ರ ರೀ, ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲೇದ ನೋಡ್ರಿ.
ಹ್ಮ್ ಹ್ಮ್
ಸರ್, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಹಾಕ್ಯಾರ ಸರ್.
ಅದು ಕೆಡಿವ್ರ ಅದಾವ್ರಿ.
ಈ ಸುತ್ತಮುತ್ತಲ ಮನೆಗಳಿಗೆಲ್ಲ ಇದೆ.
ಇದೆ ಸರ್, ಇದು ಬಹಳ ದಿನದಿಂದ ಇದೇ ಬಂದ ಇದೇ ಶೌಚಾಲಯ ನಮಗೆ.
ಹ್ಮ್ ಇದೆ ರೀ, ಇಲ್ಲ ಅಲ್ಲೆಲ್ಲ ರೀ. ಬಂಡಿ ಕಟ್ಟದೆಲ್ಲ ಎಲ್ಲಿ ತೆಗ್ದ್ ಬರಂಗಿಲ್ಲ ಸರ್ ಇಲ್ಲಿ.
ಇದೆಲ್ಲ ಮುಚ್ಚಿಬಿಟ್ಟಾರ ಸರ್, ಇದೆಲ್ಲ ಇದೈತೆ.
ಹತ್ರ ಮಾಡ್ಬೇಕಂದ್ರ ಎಲ್ಲಿ ತೆಗ್ದ್ ಬೀಳಂಗಿಲ್ಲ ಎಲ್ಲ.
ಹೌದಾ? ಎಲ್ಲರೂ ಹೋಗ್ಬಿಟ್ರ? ಹಾ ಹಾ ಹಾ.
ಅದಕ್ಕೆ ನಾವು ಬಿಗಾಚಿರೋದು ಎಲ್ಲರೂ ಬರ್ಲಾರ.
ನಗುಬಾರ್ದು
ಸುಮ್ಮನೆ ಮಾತಾಡಬಾರ್ದು. ಸುಮ್ಮನೆ ಮಾತಾಡ.
ಎರಡು ಎರಡು ಹತ್ರ
ನಾಲ್ಕು ಹತ್ರ ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲದ ನೋಡ್ರಿ.
ಸರ್, ಅಲ್ಲೊಂದು ಇಲ್ಲೊಂದು.
ಎರಡು ಎರಡು ಹತ್ರ.
ನಾಲ್ಕು ಹತ್ರ ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲದ ನೋಡ್ರಿ.
ಸರ್, ಅಲ್ಲೊಂದು ಇಲ್ಲೊಂದು.
ಅದು ಕೆಡಿದ್ರೆ ಅದಾವ್ರಿ.
ಈ ಸುತ್ತಮುತ್ತಲ ಮನೆಗಳಿಗೆಲ್ಲ ಇದೆ.
ಹ್ಮ್ ಇದೆ.
ಸರ್, ಇದು ಬಹಳ ದಿನದಿಂದ ಇದೇ ಬಂದ ಇದೇ ಶೌಚಾಲಯ ನಮ್ಗೆ. ಇದೆಲ್ಲ ನೋಡ್ರಿ, ಇದೆಲ್ಲ ಇದಾಯ್ತು ಮಾಡ್ಬೇಕಂದ್ರೆ
ಎಸ್, ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಪರಶುರಾಮ್ ಜಾಯಿನ್ ಆಗಿದ್ದಾರೆ. ಎಸ್ ಪರಶುರಾಮ್, ಇನ್ನು ನೋಡ್ತಾ ಇದ್ವಿ ಈಗ ಈ ಒಂದು ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಸಮಿತ್, ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳೋದಾದ್ರೆ, ಕಳೆದ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದೆ ಕಟ್ಟಿದಂತ ಶೌಚಾಲಯನ ಆ, ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ಅದು ಮ್- ಏನಿದು ಮಳೆ ವ್ಯವಸ್ಥೆಯಿಂದಾಗಿ ಅದು ಬಿದ್ದೋಗಿರುತ್ತೆ. ಆದ್ರಿಂದ ಸಾರ್ವಜನಿಕರಲ್ಲಿ ಮಲಮೂತ್ರ ವಿಸರ್ಜನೆಗಾಗ್ಲಿ ಮಹಿಳೆಯರು ಹೋಗೋಕೆ ತುಂಬಾ ಕಷ್ಟ ಆಗಿರುತ್ತೆ. ಸೊ ಅದನ್ನ ಇಲ್ಲಿನ ಅಧ್ಯಕ್ಷರಾಗ್ಲಿ ಪಿ ಡಿ ಅವ್ರಿಗಾಗ್ಲಿ ಎಷ್ಟೇ ಸಾರಿ ಮನವಿ ಮಾಡಿದ್ದಾರೆ, ಅದ್ರ ಬಗ್ಗೆ ಅವ್ರು ಏನು ಕ್ರಮನೇ ತೆಗೆದುಕೊಂಡಿಲ್ಲ ಅಂತಂದ್ರೆ ಅಲ್ಲಿನ ಸಾರ್ವಜನಿಕರು ವ್ಯಕ್ತಪಡಿಸಿದಾರೆ. ಅದರಂತೆ ಸಾರ್ವಜನಿಕರು ಯಾವಾಗ ಅವರ ವಿವೇಚನೆ ಮೀರಿ ಅಧಿಕಾರಿಗಳು ವರ್ತಿಸಿದರು, ಅವಾಗ ಸಾರ್ವಜನಿಕ ಅಲ್ಲಿನ ಸಾರ್ವಜನಿಕರು ಮಹಿಳೆಯರು ಹೋಗಿ ತಮ್ಮ ಪಂಚಾಯತಿ ಸಂಬಂಧಪಟ್ಟಂತೆ ಹೋಗಿ ಪ್ರಶ್ನೆಯನ್ನು ಕೇಳಿದಾಗ ಯಾವುದೇ ಅಧಿಕಾರಿಗಳು ಅಲ್ಲಿ ಸಿಬ್ಬಂದಿ ಸಿಕ್ಕಿಲ್ಲ. ಸೊ ಅದೇ ರೀತಿ ಅಲ್ಲಿನ ಮಹಿಳೆಯರು ಏನ್ ಮಾಡಿದಾರೆ, ತಮ್ಮ ಸಂಘಟನೆ ಮೂಲಕ ಆಗ್ಲಿಲ್ಲ, ಅವರು ವೈಯಕ್ತಿಕವಾಗಿ ಎಲ್ಲರೂ ಗುಂಪು ಮಾಡ್ಕೊಂಡು ಹೋಗಿ ಅಲ್ಲಿ ಕಚೇರಿಗೆ ಬೀಗ ಹಾಕಿದ್ದಾರೆ. ಸೊ ಬೀಗದ ಹಾಕಿದಂತ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿ ಕೂಡ ಅಲ್ಲಿ ಇಲ್ಲ. ನಾನು ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದೀವಿ, ಪಂಚಾಯತಿ ಮುಂದ್ಗಡೆ ಅಲ್ಲಿನ ಮಹಿಳೆಯರು ಹೇಳ್ತಿದ್ದಾರೆ, ಸರ್ ಇಲ್ಲಿ ನಾವು ಪಂಚಾಯತ್ ಹತ್ರ ಬಂದೆ ಪ್ರಶ್ನೆ ಮಾಡ್ತೀವಿ ಅಂತಂದೇಳಿ ಯಾವುದೇ ಅಧಿಕಾರಿಗಳು ಬಂದಿಲ್ಲ ಅಲ್ಲಿಗೆ. ನಾವ್ ಯಾರನ್ನ ಪ್ರಶ್ನೆ ಮಾಡೋಣ, ನಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ಯಾರ ಹತ್ರ ಹೇಳ್ಕೊಳ್ಳೋಣ ನಾವು? ಆ ಪಿ ಡಿ ಅವರಿದ್ದು ನಮ್ಗೆ ಕಾಳಜಿ ವಹಿಸ್ತಿಲ್ಲ ಅಂದ್ರೆ ಊರಿನ ಬಗ್ಗೆ ನಾವ್ ಯಾರ ಹತ್ರ ವಿಚಾರಿಸ್ಬೇಕು? ಪಿ ಡಿ ಅವ್ರು ಏನ್ ಕೆಲಸ ಮಾಡ್ತಿಲ್ಲ ಅಂತಂದೇಳಿ ಸಾರ್ವಜನಿಕರು ದೂರು ನೀಡ್ತಿದ್ದಾರೆ.
ಓಕೆ, ಅಂದ್ರೆ ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗಿರುವಂತದ್ದು? ಮಳೆ ಕಾರಣ ಅಥವಾ ಅನುದಾನ ಬಿಡುಗಡೆ ಆಗಿದ್ರು ಕೂಡ ಇಲ್ಲಿಯವರೆಗೂ ಹೊಸ ಒಂದು ಶೌಚಾಲಯವನ್ನ ಕಟ್ಲಿಕ್ಕೆ ಆಗಿಲ್ವಲ್ಲ, ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನ ಈ ಒಂದು ಗ್ರಾಮದಲ್ಲಿ ಕಂಡು ಬರ್ತಾ ಇದೆ ಪರಶುರಾಮ್?
ಅಮಿತ್, ಅಲ್ಲಿ ವಾಸ್ತವವಾಗಿ ಏನಾಗಿದೆ ಅಂದ್ರೆ ಅದು ಒಂಥರ ಕಲ್ಲು ಬಂಡೆ ಪ್ರದೇಶ. ಅಲ್ಲಿ ಮನೆ ಮನೆಗೂ ಶೌಚಾಲಯಗಳನ್ನು ಆ ಸರ್ಕಾರದ ಅನುದಾನದಲ್ಲಿ ಮಾಡಿಕೊಟ್ಟಿರ್ತಾರೆ. ಬಟ್ ಅಲ್ಲಿ ಶೌಚಾಲಯ ಮಾಡಕ್ಕೆ ಯೂಸ್ ಮಾಡಕ್ಕೆ ಅಂತಾನೆ ಬಂಡೆ ಇರೋದ್ರಿಂದ ಅಲ್ಲಿ ಡ್ರೈನೇಜ್ ವ್ಯವಸ್ಥೆ ಮಾಡಿ ಹಾಕಕ್ ಆಗಿರೋದಿಲ್ಲ. ಹಂಗಾಗಿ ಮೂಲಭೂತವಾಗಿ ಎಲ್ಲರಿಗೂ ಸಿಗ್ಲಿ ಸಾರ್ವಜನಿಕರು ಅಂತಂದ ಹೇಳಿ ಸಾರ್ವಜನಿಕ ಶೌಚಾಲಯ ಮಾಡಿರ್ತಾರೆ. ಅಲ್ಲಿ ಕಳೆದ ಅದು ಬಿದ್ದೋಗಿರೋದ್ರಿಂದ ಸಾರ್ವಜನಿಕರಿಂದ ಅನುದಾನ ಆಗಿರುತ್ತೆ. ಆ ಅನುದಾನದಿಂದ ಅದೇನು ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಅಕ್ಕಪಕ್ಕ ಏನು ಸಾರ್ವಜನಿಕರು ಜಾಗಗಳು ಇರುತ್ತಲ್ಲ, ಅವರು ಇದು ನಮ್ಮ ಜಾಗ ಅಂತಂದ ಹೇಳಿ ಅಧಿಕಾರಿಗಳೊಂದೇ ತರಟೆ ಬಂದಾಗ ಅಲ್ಲಿನ ಬಂದಂತ ಸಂದರ್ಭದಲ್ಲಿ ಅದನ್ನೆಲ್ಲ ಮುಚ್ಚಿ ಇದನ್ನ ನಾವು ಜಾಗ ಬಿಟ್ಕೊಡಲ್ಲ ಅಂತಂದು ಹೇಳಿದಾಗ ಸಾರ್ವಜನಿಕರು ವ್ಯಕ್ತಪಡಿಸ್ತಾರೆ, ಇದು ಸಾರ್ವಜನಿಕರು ಸೇರಿದ್ದು, ಇದು ವೈಯಕ್ತಿಕವಾಗಲ್ಲ ಅಂತ ಗಲಾಟೆ ಮಾಡಿದಾಗ ಅಧಿಕಾರಿಗಳಿಂದ ಆ ಸಾರ್ವಜನಿಕರು ಮನ ನೊಂದಿರ್ತಾರೆ. ಇದರಿಂದಾಗಿ ಅವರು ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ ಅಂತಂದ ಹೇಳಿ ಸಾರ್ವಜನಿಕರು ಪಂಚಾಯತಿಗೆ ಮುತ್ತಿಗೆ ಹಾಕಿ ಬೀಗ ಹಾಕಿದ್ದಾರೆ.
ಓಕೆ, ಈಗ ಈಗ ಈಗ್ಲಾದ್ರೂ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಪಿ ಡಿ ಒ ಅವ್ರು ಬಂದು ಏನಾದ್ರೂ ಆ ಅಲ್ಲಿನ ಜೊತೆಗೆ ಅಥವಾ ಅಲ್ಲಿನ ಗ್ರಾಮಸ್ಥರ ಜೊತೆಗೆ ಮಾತನಾಡಿದ್ದಾರಾ ಪರಶುರಾಮ್?
ಅಮಿತ್, ಇಲ್ಲ ಅಮಿತ್, ನಾವು ಅದು ಸಾರ್ವಜನಿಕರನ್ನ ವಿಚಾರಿಸಿದ್ವಿ ಯಾವ ತರ ಆಗಿದೆ ಅಂತಂದ ಹೇಳಿ. ಈಗಲೂ ಸಹ ಪಿ ಡಿ ಅವರಾಗ್ಲಿ ಅಲ್ಲಿನ ಸಂಬಂಧಪಟ್ಟ ಸಿಬ್ಬಂದಿ ಅಧಿಕಾರಿಗಳು ಯಾವುದೇ ಸಾರ್ವಜನಿಕರನ್ನಾಗಿ ಹೋಗಿ ಮುಖ ಭೇಟಿ ಮಾಡಿ ಅವ್ರಿಗೆ ಯಾವುದೇ ಒಂದು ರೀತಿಯ ಸಮಾಧಾನವಾದ ಮಾತುಗಳನ್ನು ಕೂಡ ಹೇಳಿಲ್ಲ ಅಂತಂದ ಹೇಳಿ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಅಂದ್ರೆ ಏನಕ್ಕೋಸ್ಕರ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ? ಒಂದ್ ಕಡೆ ಹೇಳ್ತೀವಿ ಸ್ವಚ್ಛ ಭಾರತ ಅಭಿಯಾನ, ಈ ರೀತಿ ಹಲವಾರು ಯೋಜನೆಗಳನ್ನೆಲ್ಲ ತಗೊಂಡ್ ಬರ್ತೀವಿ, ಬಟ್ ಈ ಒಂದು ಹಳ್ಳಿಗಳಲ್ಲಿ ಹಳ್ಳಿಯ ವಿಷಯಗಳನ್ನ ನೋಡೋದಾದ್ರೆ ಸರಿಯಾದ ರೀತಿಯಲ್ಲಿ ಶೌಚಾಲಯಗಳೇ ಇಲ್ಲ, ಸಾಮೂಹಿಕ ಶೌಚಾಲಯಗಳು ಕೂಡ ಇಲ್ಲ.
ಆ ಒಂದು
ಆ ಇದ್ರ ಬಗ್ಗೆ ಅಲ್ಲಿನ ಏನಂತ ಹೇಳ್ತಾ ಇದ್ದಾರೆ ಪರಶುರಾಮ್?
ಎಸ್ ಅಮಿತ್, ಇದನ್ನ ಒಂಥರ ಹೇಳೋದಾದ್ರೆ ಒಂಥರ ಇದು ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಚುಕ್ಕೆ ಇದ್ದಾಗ ಒಂಥರ ನಮಗೆ ಒಂಥರ ನಾಚಿಗೆಡಿನ ಸಂಗತಿ ಆಗುತ್ತೆ. ನಾವೆಲ್ಲಿ ಇನ್ನ ಬ್ರಿಟಿಷರ ಕಾಲದಲ್ಲಿ ಇದೀವ ಏನು, ಆ ಸಾರ್ವಜನಿಕರು ಸಿಗ್ಬೇಕಂತ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ ಅಂತಂದ್ರೆ ಯಾರು ಹೊಣೆ ತಗೊಂತಾರೆ? ಇಲ್ಲಿನ ಪಿ ಡಿ ಒ ತಗೊಂತಾರ, ಇಲ್ಲ ಈ ಪಿ ಪಂಚಾಯತ್ ಇಲಾಖೆ ಸಂಬಂಧಪಟ್ಟಂತ ಪರಮೇಶ್ವರ್ ಅವರು ಅವ್ರು ಏನಾರು ತಗೊಂತಾರ? ಮುಂದಿನ ಹಂತಗಳಲ್ಲಿ ಯಾವುದೇ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿದ್ದಿಲ್ಲ ಆದಲ್ಲಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಅವರು ಆಗಮಿಸಿ ಅದಕ್ಕೆ ಸಾರ್ವಜನಿಕರಿಗೆ ನ್ಯಾಯಬದ್ಧ ಮಾಹಿತಿಯನ್ನು ಒದಗಿಸಬೇಕು, ಇಲ್ಲ ಸಾರ್ವಜನಿಕರಿಗೆ ಜಯವಾಗ್ಬೇಕಂತಂದೇಳಿ ಇಲ್ಲಿ ನಾವು ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಒಂದು ಸಮಸ್ಯೆ ಇದೆ ಅನ್ನೋ ಅಲ್ಲಿನ ಶಾಸಕರ ಗಮನಕ್ಕೆ ಬಂದಿದ್ಯಾ ಪರಶುರಾಮ್?
ಎಸ್ ಸಮಿತಿ, ಇದನ್ನ ಸಾರ್ವಜನಿಕರು ಹೋಗಿ ನಿನ್ನೆ ತಮ್ಮ ಅಹವಾಲುಗಳ ಮೂಲಕ ಸಾರ್ವಜನಿಕರು ಶಾಸಕರಿಗೆ ಮನವಿ ಕೊಟ್ಟಿದ್ದಾರೆ. ಶಾಸಕರಿಗೆ ಶಾಸಕರು ಏನ್ ಹೇಳ್ತಿದಾರೆ ಅಂದ್ರೆ, ಆಶ್ವಾಸನೆ ಕೊಟ್ಟಿದ್ದಾರೆ ಸರ್, ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತಂದೇಳಿ. ಅದು ಎಷ್ಟು ಹಂತದಲ್ಲಿ ಕೆಲಸ ಆಗುತ್ತೋ ಬಿಡುತ್ತೋ ಅನ್ನೋದು ಅಧಿಕಾರಿಗಳು ಮತ್ತು ಶಾಸಕರ ನಡುವೆ ಆದಂತಹ ಒಪ್ಪಂದಗಳಾಗಿರುತ್ತೆ.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ನೋಡ್ತಾ ಇದ್ವಿ, ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇದೆ.
ಎಸ್.
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಿನ ಅಲ್ಲಿನ ಏನು ಮಹಿಳೆಯರು ಆ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಗ್ರಾಮ ಪಂಚಾಯಿತಿಗೆ ಬೀಗವನ್ನ ಜಗಿ ಜಡಿಯುವ ಮೂಲಕ ಆ ಒಂದು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಸುಮಾರು ದಿನಗಳ ಹಿಂದೆ ಮಳೆಗಾಗಿ ಒಂದು ಹಳೆ ಶೌಚಾಲಯವೇನಿತ್ತು, ಹಳೆಯ ಒಂದು ಸಾಮ್ ಏನು ಸಾಮೂಹಿಕ ಶೌಚಾಲಯವಿತ್ತು, ಅದು ಬಿದ್ದೋಗಿತ್ತು, ಅದು ನೆಲಸಮವಾಗಿದೆ. ಆದ್ರೆ ಆ ಒಂದು ಹೊಸ ಶೌಚಾಲಯವನ್ನ ಕಟ್ಟದ ಕಟ್ಟೋದಕ್ಕೆ ಅನುದಾನ ಬಿಡುಗಡೆಯಾಗಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಕಾಮಗಾರಿಗಳು ಪ್ರಾರಂಭವಾಗಿಲ್ಲ ಎಂಬುದಾಗಿ ಅಲ್ಲಿನ ಮಹಿಳೆಯರು ಆರೋಪವನ್ನ ಮಾಡ್ತಾ ಇರುವಂತದ್ದು.
ಇದನ್ನ ತೆಗ್ದಿದ್ರಾ ಈಗ?
ಹಾ, ತೆಗ್ದಿತ್ತು, ಅದನ್ನ ಮುಚ್ಚಾರ್ರಿ.
ಹ್ಮ್ ಯಾವತ್ತು ಮುಚ್ಚಿದ್ರಮ್ಮ?
ಇವಾಗ ಮುಚ್ಚಿಂದೆ ನಾವು ಪೊಲೀಸ್ ಸ್ಟೇಷನ್.
ಇಲ್ಲಿ ಎರಡು ಎರಡು ಹತ್ರ ತೆಗ್ದಿದ್ರಾ?
ನಾಲ್ಕು ಹತ್ರ ರೀ, ಅಲ್ಲೊಂದ್ ಹತ್ರ ಅಲ್ಲೊಂದ್ ಹತ್ರ ಅಲ್ಲೇದ ನೋಡ್ರಿ.
ಹ್ಮ್ ಹ್ಮ್.
ಸರ್, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಇನ್ನು ಆ ಯಾವುದು ಶಾಶ್ವತವಾದ ಪರಿಹಾರ ಇನ್ನೂ ಕಂಡುಕೊಳ್ತಾ ಇಲ್ಲ. ಉದಾಹರಣೆಗೆ ಇವತ್ತು ನೀವು ನೋಡ್ಬೋದಾಗಿತ್ತು, ಹನ್ಸಿ ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ನಡೀತಾ ಇದೆ, ಪಂಚಾಯತಿಯಲ್ಲಿ ಹೆಣ್ಮಕ್ಳು ಎಷ್ಟು ರೋದನೆ ಅನುಭವಿಸ್ತಿದ್ದಾರೆ ಅನ್ನೋದನ್ನ ನೀವೆಲ್ಲ ಮಾಧ್ಯಮದಲ್ಲಿ ನೀವು ಅಲ್ಲಿ ನಿಮ್ಮ ಒಂದು ವರದಿಗಾರರ ಮುಖಾಂತರ ನೀವು ತಿಳ್ಕೊಬಹುದು ವಾಸ್ತವ ಏನಿದೆ ಅಂತ ಹೇಳಿ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಸಮಸ್ಯೆ ಏನಿದೆ ಅಂದ್ರೆ ಮಹಿಳೆಯರಿಗೆ ಒಂದು ಸುಸಜ್ಜಿತವಾದ ಒಂದು ಶೌಚಾಲಯ ಇಲ್ಲ ಅಂತೇಳಿ ಅವ್ರ ಬೇಡಿಕೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಇದರಲ್ಲಿ ಇರೋ ಒಂದು ಶೌಚಾಲಯವನ್ನು ಅವರು ಈಗ ಅಲ್ಲಿ ಪಂಚಾಯತಿಯಿಂದ ಪಿ ಡಿ ಒ ಮತ್ತೆ ಅವರು ಅಧ್ಯಕ್ಷರು ಎಷ್ಟು ಶೌಚಾಲಯ ಮಂಜೂರು ಮಾಡಿದಾರೆ ಅನ್ನೋದನ್ನು ಕೂಡ ಅಂಕಿಅಂಶ ನೀವು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಮ್
ಯಾಕಂದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೌಚಾಲಯದ ಅವಶ್ಯಕತೆ ಇದೆ, ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಮಹಿಳೆಯರು ಇವತ್ತು ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಪಂಚಾಯತಿಯನ್ನು ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡಿ ನಮಗೆ ಶೌಚಾಲಯದ ಶೌಚಾಲಯ ಬೇಕೇ ಬೇಕು ಅನ್ನೋ ಒಂದು ಅವರು ಹೇಳಿದ್ದಾರೆ.
ಹ್ಮ್
ಆದ್ರೆ ಬೇರೆ ಕಡೆಯವರಿಗೆ ಶೌಚಾಲಯ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಮಾಡದೇ ಇದ್ದಲ್ಲಿ ಇವತ್ತು ಮಹಿಳೆಯರು ಏನ ಮಾಡಿದ್ದಾರೆ, ಎಲ್ಲ ಒಂದು ಒಗ್ಗಟ್ಟಿನಿಂದ ನಮಗೆ ಶೌಚಾಲಯ ಬೇಕೇ ಬೇಕು ಅಂತ ಹೇಳಿ ಇವತ್ತು ಪಂಚಾಯತಿಯನ್ನ ಮುತ್ತಿಗೆ ಹಾಕಿದ್ದಾರೆ.
ಎಸ್, ಇನ್ನು ಮಂಜುನಾಥ್, ಏನಂದ್ರೆ ಶೌಚಾಲಯ ನಿರ್ಮಾಣಕ್ಕಾಗಿ ಅನುದಾನ ಕೂಡ ಮಂಜೂರಾಗಿದ್ರು ಕೂಡ ಆದ್ರೂ ಕೂಡ ಈ ಒಂದು ಶೌಚಾಲಯ ಇನ್ನೂ ಕಾಮಗಾರಿ ಶುರುವಾಗಿಲ್ವಲ್ಲ, ಏನಕ್ಕೋಸ್ಕರ ಇಷ್ಟೊಂದು ಡಿಲೇ ಆಗ್ತಾ ಇದೆ?
ಅದನ್ನ ಸಂಬಂಧಪಟ್ಟ ಪಿ ಡಿ ಒ ಮತ್ತು ಅಧ್ಯಕ್ಷರು ಕೂಡ ಬಾಡಿ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿತ್ತು.
ಹ್ಮ್
ಆ ಒಂದು ಮಹಿಳೆಯರ ಒಂದು ಸಮಸ್ಯೆ ಏನಿದೆ ಅನ್ನೋದನ್ನ ಅದನ್ನ ಅವರು ಮನವರಿಕೆ ಮಾಡ್ಕೋಬೇಕಾಗಿತ್ತು. ಆದ್ರೂ ಅವರು ಮನವರಿಕೆ ಮಾಡ್ಕೊಳ್ಳೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ಹ್ಮ್
ಹಾಗಾಗಿ ಇವತ್ತು ಮಹಿಳೆಯರು ಆ ಒಂದು ಪಂಚಾಯತಿಯನ್ನು ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಮಾಡಿದ್ದಾರೆ.
ಎಸ್, ಈ ರೀತಿ ಒಂದು ಸಮಸ್ಯೆ ಇದೆ ಅನ್ನೋದಾದ್ರೂ ಅಲ್ಲಿನ ಪಿ ಡಿ ಒ ಹಾಗೆ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಿದ್ಯಾ? ಅಂದ್ರೆ ಇಲ್ಲಿ ಶೌಚಾಲಯ ಇಲ್ಲ, ಇದರಿಂದ ತೊಂದರೆ ಆಗ್ತಾ ಇದೆ ಅಂತ?
ಖಂಡಿತ ಗೊತ್ತಿರೋದಕ್ಕೆ ಗೊತ್ತಿದೆ. ಹಾಗಾಗಿ ನಿಮಗೆ ಬೇರೆ ಕಡೆ ಶೌಚಾಲಯವನ್ನು ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಕೂಡ ಅವ್ರು ಹೇಳಿದ್ರು. ಆದ್ರೆ ಯಾವುದೇ ರೀತಿಯಾಗಿ ಮಾಡ್ಕೊಳ್ಳುವಂತ ಕೆಲಸ ಆಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ಆ ಒಂದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿರೋದು.
ಓಕೆ, ಎಸ್, ಧನ್ಯವಾದಗಳು ಮಂಜುನಾಥ್ ತಮ್ಮೆಲ್ಲ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ವಿಜಯನಗರದ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇರುವಂತದ್ದು. ಏನು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥ ಮಂಜುನಾಥ್ ಅವರು ಕೂಡ ಮಾತನಾಡಿದ್ರು. ಅವರು ಹೇಳ್ತಾ ಇದ್ರು, ಹೆಣ್ಮಕ್ಕಳ ಒಂದು ಸಮಸ್ಯೆಗಳಿಗೆ ಅಲ್ಲಿನ ಪಿ ಡಿ ಒ ಆಗಿರ್ಬೋದು ಅಥವಾ ಅಲ್ಲಿನ ತಾಲೂಕು ಪಂಚಾಯಿತಿಯ ಅಧಿಕಾರಿಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು ಸ್ಪಂದಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ವಿಫಲರಾಗಿದ್ದಾರೆ. ಒಂದು ಸ್ವಚ್ಛ ಭಾರತ ಆಗಿರ್ಬೋದು ಅಥವಾ ಒಂದು ಕಾಮಗಾರಿಯನ್ನ ನಡೆಸೋದ್ರಲ್ಲಿ ವಿಫಲರಾಗಿದ್ದಾರೆ ಎಂಬುದಾಗಿ ಮಂಜುನಾಥ್ ಅವರು ಹೇಳ್ತಾ ಇದ್ರು.
ಇದನ್ನ ತೆಗ್ದಿದ್ರ ಈಗ?
ಹಾ, ತೆಗ್ದಿತ್ತು, ಅದನ್ನ ಮುಚ್ಚಾರ್ರಿ.
ಎಸ್, ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇತ್ತು ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ ಜೊತೆಗೆ ಅಲ್ಲಿ ಆಗಿರುವಂತಹ ಉಮೇಶ್ ಅವರು ಜಾಯಿನ್ ಆಗಿದ್ದಾರೆ. ಎಸ್ ಉಮೇಶ್ ಅವರೇ, ಇನ್ನು ನೋಡ್ತಾ ಇದ್ವಿ ತಮ್ಮ ವ್ಯಾಪ್ತಿಯ ಈ ಒಂದು ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇದೆ ಎಂಬುದಾಗಿ ಸುದ್ದಿ ಬರ್ತಾ ಇತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಆಕ್ಚುಲಿ ಇದು ಶೌಚಾಲಯ ಬಹಳ ಅಗತ್ಯ ಇದೆ ಸರ್ ಮಹಿಳೆಯರಿಗೆ.
ಹ್ಮ್ ಹ್ಮ್
ನಾವು ಕೂಡ ಇದು ಮಹಿಳೆಯರ ಬಗ್ಗೆ ಬಹಳ ಕಾಳಜಿ ಇದೆ ಸರ್. ಹಾಗಾಗಿ ನಾವು ಕೂಡ ಇದು ಬಹಳ ಬಹಳ ವರ್ಷದ ಬೇಡಿಕೆ ಸರ್ ಅವ್ರು ಆಕ್ಚುಲಿ.
ಓಕೆ.
ನಾನು ಇತ್ತೀಚೆಗೆ ಆ ಪಂಚಾಯತಿ ಪಿ ಡಿ ಆಗಿ ಅಧಿಕಾರ ಸ್ವೀಕಾರ ಆದ ನಂತರ ಮಹಿಳೆಯರು ಬಂದು ನನ್ನ ಕಡೆಗೆ ಮನವಿ ಕೊಟ್ಟಿದ್ರು ಸರ್.
ಹ್ಮ್
ಅದನ್ನು ನಾವೇನ್ ಮಾಡಿದ್ವಿ, ಸಂಬಂಧಪಟ್ಟ ಇಲಾಖೆಗೆ ನಾವು ಮುಂದೆ ಪತ್ರ ರವಾನೆ ಮಾಡಿದ್ವಿ ಸರ್.
ಹ್ಮ್
ಒಂದು ಯೋಜನೆ ಅಡಿಯಲ್ಲಿ ಅದು ಹಣ ಕೂಡ ಮಂಜೂರಾಗಿತ್ತು ಸರ್ ಅದು.
ಓಕೆ.
ಹಾಗಾಗಿ ಅದನ್ನ ನಾವು ಆ ಪ್ಲೇಸ್ ಕೂಡ ನಾವು ಸಾಮಾನ್ಯ ಸಭೆಯಲ್ಲಿ ಮಂಡನೆ ಮಾಡಿ
ಹ್ಮ್
ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಕೂಡ ನಾವು ಅವರಿಗೆ ಸಲ್ಲಿಸಿದ್ವಿ ಸರ್.
ಓಕೆ.
ಆ ಮೂಲಕವಾಗಿ ಅದು ವರ್ಕ್ ಕೂಡ ಅಪ್ರೂವಲ್ ಆಗಿ ಎಕ್ಸಿಕ್ಯೂಟ್ ಮಾಡ್ಬೇಕಾಗಿತ್ತು ಸರ್. ಈಗ ಅದು ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ ಸರ್, ಬಿಟ್ಟು ಇನ್ನೇನಿಲ್ಲ ಸರ್ ವರ್ಕ್.
ಹ್ಮ್ ಅಲ್ಲ, ಅಂದ್ರೆ ತಾವು ಒಂದು ಗ್ರಾಮದಲ್ಲಿ ಸಾಮೂಹಿಕ ಶೌಚಾಲಯ ಬೇಕು ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಮಹಿಳೆಯರಿಗೆ ತೊಂದರೆ ಆಗ್ತಾ ಇದೆ ಎಂಬುದಾಗಿ ಮಹಿಳೆಯರೇ ಸ್ವತಃ ಹೇಳ್ತಾ ಇದ್ರು ಕೂಡ, ಇಲ್ಲಿಯವರೆಗೂ ಈ ಒಂದು ಏನು ಹಣ ಕೂಡ ಸರ್ಕಾರದಿಂದ ಮಂಜೂರಾಗಿದ್ರು ಕೂಡ ಶೌಚಾಲಯದ ಕಾಮಗಾರಿ ಮಾತ್ರ ಇನ್ನೂ ಶುರುವಾಗಿಲ್ಲ. ಯಾವ ಕಾರಣಗಳಿಂದ ಶುರುವಾಗಿಲ್ಲ ಸರ್?
ಸರ್ ಸರ್ ಅದು ಅನುಷ್ಠಾನ ಏಜೆನ್ಸಿ ಅವರು ಮಾಡ್ಬೇಕು ಸರ್. ಆಕ್ಚುಲಿ ನಾವು ಸ್ಥಳ ಕೊಡ್ತಕ್ಕಂಥ ಕೆಲಸ ಸರ್, ಗ್ರಾಮ ಪಂಚಾಯತಿಯಿಂದ ಸ್ಥಳ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ ಸರ್.
ಹ್ಮ್
ಸಾಮಾನ್ಯ ಸಭೆ ಒಪ್ಪಿದ್ದಾರೆ ಸರ್. ಹಾಗಾಗಿ ನಾವೆಲ್ಲ ಇದನ್ನ ಮಾಡಿ ಒಪ್ಪಿ ಕೊಟ್ಟಿರೋದ್ರಿಂದ ಅದು ಮೇಲಾಧಿಕಾರಿಗಳ ಹಂತದಲ್ಲಿ ಇರುತ್ತೆ ಸರ್ ಆಕ್ಚುಲಿ.
ಹ್ಮ್
ಅದು ಅದು ಯಾವಾಗ ಇದು ಮಾಡ್ತಾರೆ ಮುಕ್ತಾಯ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್ ಆಕ್ಚುಲಿ.
ಓಕೆ ಓಕೆ
ಬಟ್ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಇದೆ ಸರ್ ಎಲ್ಲ ಮಾಡಿದ್ವಿ ಸರ್.
ಓಕೆ ಹಾಗಿದ್ರೆ ಈ ಒಂದು ಕಾಮಗಾರಿ ಯಾವಾಗ ಶುರು ಆಗ್ಬಹುದು ಆಗಬಹುದು? ಯಾಕಂದ್ರೆ ಇವಾಗ ತಾವು ಹೇಳ್ತಾ ಇದ್ರಿ ಆ ಒಂದು ಸ್ಥಳವನ್ನ ಏನ್ ಕೊಡ್ಬೇಕಾಗಿತ್ತು ನಾವು ಕೊಟ್ಟಿದ್ದೇವೆ, ಹಾಗೆ ಮೇಲ್ಮನವಿಯನ್ನು ಕೊಟ್ಟಿದ್ದೇವೆ, ಈಗ ಮೇಲಾಧಿಕಾರಿಗಳು ಅದನ್ನ ಡಿಸೈಡ್ ಮಾಡ್ಬೇಕಂತ ತಾವು ಹೇಳ್ತಾ ಇದ್ರಿ.
ಓಕೆ
ಯಾವಾಗ ಈ ಒಂದು ಕಾಮಗಾರಿ ಶುರು ಆಗ್ಬಹುದು? ಯಾಕಂದ್ರೆ ಹಣ ಕೂಡ ಈಗಾಗ್ಲೇ ಸರ್ಕಾರದಿಂದ ಮಂಜೂರಾಗಿರುವಂತದ್ದು, ಸ್ಥಳವನ್ನ ತಾವು ಕೊಟ್ಟಿದ್ದೀರಾ ಅಂತ ತಾವು ಇವಾಗ ಹೇಳ್ತಾ ಇದ್ದೀರಾ, ಆದ್ರೂ ಕೂಡ ಏನಕ್ಕೆ ಡಿಲೇ ಆಗ್ತಾ ಇದೆ ಈ ಒಂದು ಕೆಲಸ?
ಇಲ್ಲ ಸರ್, ಏನಂತಂದ್ರೆ ಈಗ ಕೆಲವೊಂದು ಈಗ ಅವರು ಇಲಾಖೆಯಿಂದ ಏನೇನು ವರ್ಕ್ ಇರ್ತದೆ ಸರ್, ನಮಗೆ ಆಕ್ಚುಲಿ ಗೊತ್ತಾಗಲ್ಲ.
ಹ್ಮ್
ಅನುಷ್ಠಾನ ಇಲಾಖೆಯಿಂದ ಏನಾದ್ರು ಸಮಸ್ಯೆ ಇರ್ಬೋದು ಸರ್ ಆಕ್ಚುಲಿ.
ಓಕೆ.
ಹಾಗಾಗಿ ನಮ್ಮ ಹಂತದಲ್ಲಿ ಏನಿದೆ ಸರ್, ನಾವೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಬಟ್ ಅನುಷ್ಠಾನ ಮಾಡ್ತಕ್ಕಂಥದ್ದು ಆಗ್ಬೋದು ಸರ್, ಶೀಘ್ರದಲ್ಲಿ ಆಗ್ತದೆ ವರ್ಕ್ ಅದು.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್?
ಸರ್ ಈಗ ಒಂದು ತಿಂಗಳೊಳಗೆ ಆಗ್ಬೋದು ಸರ್ ಆಕ್ಚುಲಿ ಅದು.
ಓಕೆ, ಅಂದ್ರೆ ಒಂದು ತಿಂಗಳಲ್ಲಿ ಕಾಮಗಾರಿ ಶುರುವಾಗುತ್ತೆ ಅಂತ ತಾವು ಹೇಳ್ತಾ ಇರೋದಾ ಅಥವಾ ಕಾಮಗಾರಿ ಮುಗಿಯುತ್ತೆ ಅಂತನಾ?
ಹೌದು ಹೌದು ಸರ್, ಶುರು ಆಗುತ್ತೆ ಅಂತ ಹೇಳ್ತಾರೆ, ಶುರು ಆಗುತ್ತೆ ಅಂತ ಹೇಳ್ತದೆ.
ಓಕೆ, ಹಾಗಿದ್ರೆ ಕಾಮಗಾರಿ ಮುಗ್ದು ಈಗ ಏನು ಅಲ್ಲಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಗ್ರಾಮ ಪಂಚಾಯತಿಗೆ ಬೀಗವನ್ನ ಜಡಿದು ಎಂಬುದಾಗಿ ಕೂಡ ಬರ್ತಾ ಇತ್ತು.
ಇಲ್ಲ ಸರ್, ಆಕ್ಚುಲಿ ಅದು ಸಾಂಕೇತಿಕವಾಗಿ ಮಾಡಿದ್ದಾರೆ ಸರ್. ಆಕ್ಚುಲಿ ಅದು ಆಫೀಸ್ ಅವರ್ ಮುಗಿದ್ಮೇಲೆ ಆನಂತರ ಇದು ಮಾಡಿದೆ ಸರ್.
ಹ್ಮ್
ಬಟ್ ಗಮನಕ್ಕೆ ಬಂದಲ್ಲಿ ನಾವು ಮೇಲಾಧಿಕಾರಿ ತಿಳಿಸಿದ್ವಿ ಸರ್ ಈ ವಿಚಾರವಾಗಿ.
ಓಕೆ,
ಅವರು ಕೂಡ ನಾವು ಮನವೊಲಿಸಿ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ವಿ ಸರ್, ಏನು ಸಮಸ್ಯೆ ಇಲ್ಲ ಸರ್ ಈಗ.
ಆದಷ್ಟು ಬೇಗ ಈ ಒಂದು ಕಾಮಗಾರಿ ಪ್ರಾರಂಭ ಆಗಿ ಒಂದು ಹಂತವನ್ನ ತಲುಪೋ ರೀತಿ ಮಾಡಿ ಅಂತ ನಾವು ಈಡನ್ಸ್ ನ್ಯೂಸ್ ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದೇವೆ sir.
Okay sir, thank you.
ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಶೌಚಾಲಯದ ಸಮಸ್ಯೆ ಕಂಡು ಬರ್ತಾ ಇತ್ತು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಒಂದು ಶೌಚಾಲಯದ ಪ್ರಾಬ್ಲಮ್ ಕಂಡು ಬರ್ತಾ ಇತ್ತು. ಶೌಚಾಲಯವನ್ನ ಕೆಡವಿದ್ರಿಂದ ಈ ಒಂದು ಸಮಸ್ಯೆ ಇನ್ನೂ ಹೆಚ್ಚಾಗಿ ಬಿಗಡಾಯಿಸಿರುವಂಥದ್ದು. ಬಯಲು ಶೌಚಾಲಯವನ್ನೇ ಅಲ್ಲಿನ ಮಹಿಳೆಯರು ಆಶ್ರಯಿಸಿರುವಂಥದ್ದು. ಇನ್ನು ಹೊಸ ಶೌಚಾಲಯ ಕಟ್ಟಿಕೊಡೋದಾಗಿ ಹಳೆ ಕಟ್ಟಡವನ್ನ ನೆಲಸಮ ಮಾಡಲಾಗಿತ್ತು. ಹೊಸ ಶೌಚಾಲಯ ನಿರ್ಮಾಣಕ್ಕಾಗಿ ಈಗಾಗಲೇ ಅನುದಾನವೂ ಕೂಡ ಮಂಜೂರಾಗಿದ್ರು, ಆ ಹಣ ಮಂಜೂರಾಗಿದ್ರು ಕೂಡ ಶೌಚಾಲಯವನ್ನ ನಿರ್ಮಾಣ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದರಿಂದ ಅಲ್ಲಿನ ಮಹಿಳೆಯರು ಕೂಡ ಆಕ್ರೋಶಗೊಂಡಿರುವಂತದ್ದು ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪಿ ಡಿ ಒ ಆದಂತಹ ಉಮೇಶ್ ಅವ್ರ ಜೊತೆಗೂ ಮಾತನಾಡಿದ್ವಿ. ಅವರು ಹೇಳ್ತಾ ಇದ್ರು, ಆ ಒಂದ್ ರೀತಿಯಲ್ಲಿ ನಮ್ಮ ಕೈಯಿಂದ ಏನಾಗ್ಬೇಕು ಅದನ್ನ ನಾವು ಇವಾಗಾಗ್ಲೇ ಮಾಡಿದ್ದೇವೆ, ಇನ್ನು ಮೇಲಾಧಿಕಾರಿಗಳು ಏನು ಅವರ ಗಮನಕ್ಕೂ ತಂದಿದ್ದೇವೆ, ಆ ಒಂದು ಕೆಲಸವನ್ನ ಆ ಒಂದು ಕಾಮಗಾರಿಯನ್ನ ಮಾಡ್ಕೊಡ್ತೇವೆ ಎಂಬುದಾಗಿ, ಅದು ಒಂದು ತಿಂಗಳ ಒಳಗಾಗಿ ಈ ಒಂದು ಕೆಲಸವನ್ನ ಪ್ರಾರಂಭ ಮಾಡ್ತೇವೆ ಎಂಬುದಾಗಿ ಭರವಸೆಯನ್ನ ನೀಡಿರುವಂತದ್ದು.